om shanti ಅಣ್ಣವರೇ.
om shanti. ಗಣಪತಿಯ ವಿಶೇಷವಾದಂತಹ ತಿಥಿ ಅದು ಚತುರ್ಥಿ ಎನ್ನುವಂತಹದ್ದು. ಅಂದರೆ ನಾಲ್ಕನೆಯದು ಅಂತ ಅರ್ಥ. ಗಣಪತಿಗೂ ಚತುರ್ಥಿಗೂ ಏನು ಸಂಬಂಧ? ಚತುರ್ಥಿಯ ದಿವಸವೇ ಅವನಿಗೇನು ವಿಶೇಷತೆ? ಇದನ್ನು ನಾವು ಬಹಳ ಸರಳವಾಗಿ ತಿಳ್ಕೊಳ್ಬೇಕಾಗಿದೆ. ಈಗ ಓಂಕಾರದಲ್ಲಿ ನಾವು ಮೂರು ಅಕ್ಷರಗಳನ್ನು ನೋಡ್ತೇವೆ.
ನೋಡಿದೆವು,
ನಾಲ್ಕನೇ ಅದು ಮೂರು ಅವಸ್ಥೆಗಳನ್ನು ತಿಳಿಸ್ತದೆ ಅಂತ ಹೇಳ್ತೇವೆ.
ತಿಳಿಸ್ತದೆ ಅಂತ. ಜಾಗ್ರತ್, ಸ್ವಪ್ನ, ಸುಷುಪ್ತಿ,
ಓಂ ಮಕಾರ ಆದ ಮೇಲೆ ಅದು ನಾಲ್ಕನೇ ಅವಸ್ಥೆಯನ್ನು ಸೂಚಿಸ್ತದೆ. ಮನುಷ್ಯ ಮೂರು ಅವಸ್ಥೆಯಲ್ಲಿ ಈ ಭೌತಿಕ ಪ್ರಪಂಚದಲ್ಲಿ ಇರ್ತಾನೆ, ಜಾಗೃತ್, ಸ್ವಪ್ನ, ಸುಷುಪ್ತಿ ಅಂತೇಳಿ.
ಕೊನೆದು ತುರಿಯ
ನಾಲ್ಕನೆಯದ್ದು ತುರಿಯ ಅವಸ್ಥೆ ಅಂತ ಹೇಳ್ತೇವೆ. ಆ ನಾಲ್ಕನೆಯ ಅವಸ್ಥೆಯಲ್ಲಿ ನಾವು ಮೌನದ ಸ್ಥಿತಿಯಲ್ಲಿ ಆತ್ಮದ ಅನುಭೂತಿಯನ್ನು ಮಾಡ್ತೇವೆ. ಅಲ್ಲಿ ಮೌನ, ಅಲ್ಲಿ ಶರೀರಕ್ಕಿಂತ ಅತೀತವಾದ ಭಿನ್ನವಾದಂತಹ ಚೈತನ್ಯ ಶಕ್ತಿ ಆತ್ಮ ನಾನು ಎನ್ನುವುದನ್ನು ನಾವು ಅನುಭವ ಮಾಡುವಂತಹ ಅವಸ್ಥೆ.
ಅವಸ್ಥೆ,
ತಿಳ್ಕೊಳ್ಳುವಂಥದ್ದಲ್ಲ, ಅನುಭವ ಮಾಡುವಂತಹ ಅವಸ್ಥೆ. ಆತ್ಮ ಈ ಶರೀರದ ನಡೆಸುವಂತಹ ಚೈತನ್ಯ ಶಕ್ತಿ, ಅವನೇ ಇದರ ಒಡೆಯ, ಅವನೇ ಇದರ ಮಾಲೀಕ, ಅವನೇ ಈ ರಥವನ್ನು ನಡೆಸುವಂತಹ ಸಾರಥಿ ಎನ್ನುವುದು ಅದು ಸಹಜವಾದಂತಹ ವಿಚಾರ.
ಶಕ್ತಿ
ಆತ್ಮ ಇಲ್ಲದಿದ್ದರೆ ಈ ರಥ ನಡೆಯುವುದಿಲ್ಲ, ಈ ಕಾರು ಚಲಿಸುವುದಿಲ್ಲ, ಈ ಡ್ರೈವರ್ ಬೇಕೇ ಬೇಕು.
ನಡೆಯೋದೇ ಇಲ್ಲ.
ಆತ್ಮ ಇದ್ದರೆ ಮಾತ್ರ ಎಲ್ಲವೂ ಕೂಡ ತಮ್ಮ ಕೆಲಸವನ್ನು ಮಾಡ್ತದೆ.
ಎಲ್ಲ ಆರ್ಗನ್ಸ್ಗಳು ತಮ್ಮ ಕೆಲಸ ಮಾಡುತ್ತೆ.
ಈ ಆತ್ಮ ಎನ್ನುವುದು ನಾಲ್ಕನೇ ಅವಸ್ಥೆಯಲ್ಲಿ ಅನುಭವಕ್ಕೆ ಬರುವಂತಹ ವಿಷಯ.
ವಿಷಯ
ಹೌದು. ಈ ನಾಲ್ಕನೇ ಅವಸ್ಥೆಯಲ್ಲಿ ಆತ್ಮ ಅನುಭವಕ್ಕೆ ಬರುವಂತಹದ್ದು ಎನ್ನುವ ಕಾರಣಕ್ಕಾಗಿಯೇ ಚತುರ್ಥಿ ಎನ್ನುವ ಹೆಸರು ಬಂದಿದೆ.
ಚತುರ್ಥಿ, ಓ ನಾಲ್ಕನೆಯ ಅವಸ್ಥೆಯನ್ನು ಅದು ಹೇಳುತ್ತೆ.
ಹೌದು, ಅವಸ್ಥೆ. ಈ ಆತ್ಮ ಪರಮಾತ್ಮನ ಮಗು, ಈಶ್ವರನ ಮಗು, ಶಿವನ ಮಗ.
ಮಗು, ಈಶ್ವರನ ಮಗು, ಶಿವನ ಮಗ,
ಈಗ ಗಣಪತಿ ಅವನು ಶಿವನ ಮಗ.
ಶಿವನ ಮಗ,
ಹಾಗಾದರೆ ಆತ್ಮನಿಗೂ ಗಣಪತಿಗೂ ಏನು ವ್ಯತ್ಯಾಸ ಬಂತು?
ಅಂದ್ರೆ ನಾವೆಲ್ಲ ಗಣಪತಿಯರೇ.
ನಾವೆಲ್ಲರೂ ಆ ಗಣಪತಿ ಸ್ವರೂಪದವರೇ, ನಾವೆಲ್ಲ ಶಿವನ ಮಕ್ಕಳೇ.
ಗಣಪತಿಯ ಶಬ್ದದ ಅರ್ಥವೂ ಕೂಡ ಬಹಳ ಪತಿ.
ಹೌದು ಹೌದು. ಅಂದರೆ ಗಣಗಳ ಪತಿ. ಗಣಗಳು ಯಾರು ಅಂದರೆ ಈ ಪಂಚೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಮನಸ್ಸು, ಬುದ್ಧಿ, ಸಂಸ್ಕಾರ, ಈ ಇನ್ನೂ ನೂರಾರು ಕೋಟಿ ಕೋಟಿ ಜೀವಕೋಶಗಳಿವೆ.
ಗಣಗಳು ಯಾವುದು? ಪಂಚೇಂದ್ರಿಯ, ಕಣ್ಣು, ಕರ್ಮೇಂದ್ರಿಯಗಳು, ಬುದ್ಧಿ, ಕೋಶಗಳು,
ಇದಕ್ಕೆಲ್ಲ ಪತಿ ಯಾರು ಅಂತ ಹೇಳಿದ್ರೆ ಅವನೇ ಆತ್ಮ.
ಆತ್ಮ.
ಅವನೇ ಗಣಪತಿ.
ಪತಿ,
ಅಷ್ಟೇ ಅಲ್ಲ, ಇವನು ನಾಯಕ, ಲೀಡರ್.
ನಾಯಕ, ಲೀಡರ್,
ಏನು ಮಾಡಬೇಕಿದ್ರು ಕೂಡ ಇವನ ಲೀಡರ್ಶಿಪ್ ಇವನಿಗಿದೆ. ಆದ್ದರಿಂದ ಅವನು ಗಣನಾಯಕ, ವಿನಾಯಕ ಅಂತ ಕರೀತೇವೆ.
ವಿನಾಯಕ, ಗಣನಾಯಕ,
ನೋಡಿ, ನಮ್ಮ ಆಚರಣೆಗಳು ನಮಗೆ ಲೀಡರ್ಶಿಪ್ ಟ್ರೈನಿಂಗನ್ನು ಕೊಡ್ತದೆ. ನಾವೇ ನಾಯಕರು, ನಾವೇ ಒಡೆಯರು.
ಒಡೆಯರು. ಇದು ಒಳ್ಳೆ ಒಳ್ಳೆ ವಿಚಾರ ಅಣ್ಣವ್ರೆ ನೀವು ಹೇಳ್ತಾ ಇರೋದು.
ಹೌದು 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 ಹೌದು.
ನಮಗ
ನಮ್ಮಲ್ಲಿ ಆ ಒಂದು ಶಕ್ತಿ ಇದೆ ಎನ್ನುವುದನ್ನು ನಮ್ಮ ಆಚರಣೆಗಳು ತೋರಿಸ್ಕೊಡ್ತವೆ.
ಇದೆ. ಇವತ್ತು ನಾವು ದುರ್ಬಲರು, ನಾವೇನೂ ಆಗಲ್ಲ ಅನ್ನುವ ನಮ್ಮ ತಿಳುವಳಿಕೆಯನ್ನ ನಾವು ಕಾರಣಕ್ಕೂ ಇಟ್ಕೊಳ್ಬಾರ್ದು.
ಹೌದು, ತಿಳ್ಕೊಳ್ಬಾರ್ದು.
ಹೌದು,
ಯಾರು ಆತ್ಮ ಅಂತ ತಿಳ್ಕೊಳ್ತಾರೆ ಅವನಿಗೆ ಅಂತಹ ಒಂದು ವಿಶ್ವಾಸ ಬರ್ತದೆ.
ವಿಶ್ವಾಸ ಬರ
ಯಾವುದೇ ಕೆಲಸವನ್ನು ಮಾಡುವಾಗ ತಾನು ಮುಂದೆ ಹೋಗಿ ಮಾಡಬಲ್ಲೆ ಎನ್ನುವಂತಹ ಶಕ್ತಿಯು ಅವನಲ್ಲಿ ಜಾಗೃತ ಆಗ್ತದೆ.
ಜಾಗೃತ
ಆದ್ದರಿಂದ ಚತುರ್ಥಿ ಅಂತ ಹೇಳಿದರೆ, ಗಣಪತಿ ಅಂತ ಹೇಳಿದರೆ ಯಾರು ಎನ್ನುವಂಥದ್ದು ನಮಗೆ ಸ್ಪಷ್ಟ ಆಯಿತು.
ಸ್ಪಷ್ಟ ಆಗಿದೆ.
ಈಗ ಸಂಕಟವನ್ನು ಪರಿಹಾರ ಮಾಡೋದು ಹೇಗೆ ಎನ್ನುವಂಥದ್ದು ಅದು ನಮಗೆ ಬಹಳ ಮುಖ್ಯ. ಈಗ ಜ್ಞಾನವನ್ನು ತಿಳ್ಕೊಂಡ ಬಳಿಕ, ಅನುಭವ ಮಾಡಿದ ಬಳಿಕ ಸಂಕಟ ಪರಿಹಾರ ಆಗಬೇಕಲ್ಲ.
ಆಗ್ಬೇಕಲ್ಲ.
ವ್ರತ ಮಾಡಿದ ಮೇಲೆ ಪರಿಹಾರ ಆಗದಿದ್ದರೆ ಅದಕ್ಕೆ ವ್ರತ ಅಂತ ಹೇಗೆ ಹೇಳೋದು?
ಹೌದು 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 ಹೌದು.
ಆದ್ದರಿಂದ ಹೇಗೆ ಪರಿಹಾರ ಆಗ್ತದೆ?
ಹೇಗೆ ಪರಿಹಾರ?
ಹೌದು, ಈ ಗಣಪತಿಗೆ ಎರಡು ವಿಶೇಷಣೆ ಇದೆ. ಅವನು ವಿಘ್ನ ವಿನಾಶಕ ಹೇಗೋ ಅವನು ವಿಘ್ನಕಾರಕನೂ ಹೌದು.
ಹ್ಮ್ ಹ್ಮ್ ಹಾ
ಅವನ ಅಷ್ಟೋತ್ತರ ನಾಮಗಳಲ್ಲಿ ವಿಘ್ನಕಾರಕಾಯ ನಮಃ ಅಂತ ಬರ್ತದೆ, ವಿಘ್ನ ನಿವಾರಕಾಯ ನಮಃ ಅಂತ ಕೂಡ ಬರ್ತದೆ.
ಓಹೋ,
ಹಾಗಾದರೆ ವಿಘ್ನ, ನಮ್ಮ ವಿಘ್ನಗಳಿಗೆ ಕಾರಣ ಯಾರು?
ನಾವೇ ಆಗಿದ್ದೇವೆ,
ನಾವೇ. ಈಗ ಗಣಪತಿ ವಿಘ್ನ ಕಾರಕ ಅಂತ ಹೇಳೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ವಿಘ್ನಗಳಿಗೆ ನಾವೇ ಕಾರಣ. ಹಾಗಾದರೆ ಯಾವ ದೇವರಾದರೂ ವಿಘ್ನ ಮಾಡ್ತಾನೆ ಅಂತ ಅರ್ಥ ಆಗ್ತಾ? ಹಾಗಾದರೆ ನಮ್ಮ ವಿಘ್ನಗಳನ್ನು ನಿವಾರಣೆ ಮಾಡುವವರು ಯಾರು?
ನಾವೇ.
ನಾವೇ. ಆದ್ದರಿಂದ ಯಾವಾಗ ನಾವು ನಮ್ಮ ವಿಘ್ನಗಳಿಗೆ ನಾವೇ ಕಾರಣರು ಅಂತ ತಿಳಿತೇವೆ, ಆಗ ನಮ್ಮ ವಿಘ್ನಗಳನ್ನು ನಿವಾರಣೆ ಮಾಡಲಿಕ್ಕೆ ನಾವೇ ಸಮರ್ಥರು.
ಸಮ
ನಮಗೆ ಗೊತ್ತಿದೆ. ಈಗ ನಾವು ಎಲ್ಲಿಯೋ ಒಂದು ಕಡೆ ಕಾಲು ಜಾರಿ ಬೀಳ್ತೇವೆ, ಆಗ ನೋಡ್ತೇವೆ ನಾನು ಹೇಗೆ ಜಾರಿತು ಅಂಥೇಳಿ ನೋಡಿದಾಗ ಅಲ್ಲಿ ಏನೋ ನೀರು ಬಿದ್ದಿತ್ತು, ಅಲ್ಲಿ ಏನೋ ಜಾರಿತು ಅಂತ ತಿಳ್ಕೊಳ್ತೇವೆ. ಮತ್ತೊಂದು ದಿವಸ ಹೋಗುವಾಗ ಏನು ಮಾಡ್ತೇವೆ, ಅಲ್ಲಿ ನೀರು ಉಂಟಾ, ಜಾರಿದೆಯಾ ಏನು ಅಂತ ನೋಡ್ಕೊಳ್ತೇವೆ, ಜಾಗೃತೆ ಮಾಡ್ತೇವೆ.
ಜಾಗ್ರತೆ ಮಾಡಿ
ಆಗ ಮತ್ತೊಮ್ಮೆ ನಾವು ಜಾರುವುದಿಲ್ಲ. ಹೀಗೆ ವಿಘ್ನಗಳನ್ನು ನಿವಾರಣೆ ಮಾಡುವಂತಹ ಒಂದು ಜಾಗೃತಿ ನಮ್ಮಲ್ಲಿ ಹುಟ್ಟುತ್ತದೆ. ಈಗ ಬಂದ ವಿಘ್ನ ನಿವಾರಣೆಯೂ ಆಗ್ತದೆ. ಹೇಗೆ ಈಗ ಬಂದ ವಿಘ್ನ ಹೇಗೆ ನಿವಾರಣೆ ಆಗ್ತದೆ? ಏನೋ ಬೇರೆ ಬೇರೆ ವಿಘ್ನಗಳು ಬರ್ತವೆ, ಹಲವಾರು ರೀತಿಯ ವಿಘ್ನಗಳು ಬರ್ತವೆ.
ಹಲವಾರು ರೂಪದಲ್ಲಿ. ಯಾಕಂದ್ರೆ ನಾವು ಪ್ರತಿನಿತ್ಯವೂ ಅನೇಕ ವಸ್ತು ಸಂಗತಿಗಳಿಗೆ ನಾವು ಹೌದು ಮುಖಾಮುಖಿ ಆಗ್ತಾನೆ ಇರ್ತೇವೆ.
ಹೌದು, ನಮ್ಮ ನಮ್ಮ ಆರೋಗ್ಯದ ಬಗ್ಗೆ ಬರ್ಬೋದು, ನಮ್ಮ ಮನೆಗಳಲ್ಲಿ ಬರ್ಬೋದು, ನಮ್ಮ ಉದ್ಯೋಗಗಳಲ್ಲಿ ಬರ್ಬೋದು, ಎಲ್ಲಿಯೂ ಬರ್ಬೋದು.
ಮನೆಗಳಲ್ಲಿ ಬರ್ಬೋದು, ಕುಟುಂಬದಲ್ಲಿ ಬರ್ಬೋದು, ಎಲ್ಲಿಯೂ ಬರ್ಬೋದು.
ಈಗ ಇಂತಹ ವಿಘ್ನಗಳನ್ನು, ಇಂತಹ ಸಂಕಟಗಳನ್ನು ನಾವು ನಿವಾರಣೆ ಮಾಡ್ತೇವೆ ಅಂತ ಹೇಳುವುದು ಹೇಗೆ ಪ್ರಾಕ್ಟಿಕಲ್ ಆಗ್ತದೆ ಅಂತ ಹೇಳಿದರೆ, ಈಗ ನಾವು ಆತ್ಮಿಕ ಸ್ಥಿತಿಯಲ್ಲಿರುವಾಗ, ನಾನು ಆತ್ಮ ಅಂತ ತಿಳಿಯುವಾಗ ಆತ್ಮದ ನಿಜವಾದ ಸಹಜ ಗುಣವೇ ಶಾಂತಿ, ಪವಿತ್ರತೆ, ಆನಂದ.
ಆನಂದ, ಶಾಂತಿ, ಪವಿತ್ರತೆ ಮತ್ತು ಆನಂದ, ಇದು ಆತ್ಮದ ಸಹಜ ಗುಣ.
ಸತ್ಚಿತ್ ಆನಂದ ಸಹಜ ಗುಣ.
ಸಹಜ ಗುಣ.
ಈಗ ಬೆಲ್ಲದ ಸಹಜ ಗುಣ ಸಿಹಿ ಇದ್ದ ಹಾಗೆ ನಾವು ಆತ್ಮ ಅಂತ ತಿಳಿದ ಕೂಡಲೇ ಅಲ್ಲಿ ಸಹಜವಾಗಿ ಒಂದು ಶಾಂತಿಯ ಪ್ರಕಂಪನ ಉಂಟಾಗ್ತದೆ, ತನ್ನಿಂತಾನಾಗೆ ಉಂಟಾಗ್ತದೆ.
ಸಿಹಿ ಇದ್ದ ಹಾಗೆ ಉಂಟಾಗ್ತದೆ.
ಹಾಗೆ ಒಂದು ಶಕ್ತಿಯ ಶಕ್ತಿಯ ಒಂದು ಜಾಗೃತಿ ಆಗ್ತದೆ. ಹೀಗೆ ಆತ್ಮದ ಸ್ವರೂಪದಲ್ಲಿ ಇದ್ದಾಗ ಅಲ್ಲಿ ಯಾವ ಸಂಕಟವೂ ಇಲ್ಲ, ಅದು ಶಾಂತ, ಪವಿತ್ರ, ಆನಂದ ಸ್ವರೂಪ.
ಇಲ್ಲ, ಶಾಂತಿ,
ಅಲ್ಲಿ ಸಂಪೂರ್ಣ ಡಿಟ್ಯಾಚ್ಮೆಂಟ್, ಶರೀರದಿಂದ ಡಿಟ್ಯಾಚ್ ಆಗುವುದಲ್ಲ, ಶರೀರದ ಸಂಕಟಗಳ ಭಾವನೆಯಿಂದ ಅಥವಾ ಬೇರೆ ಬೇರೆ ರೀತಿಯ ಒತ್ತಡಗಳು, ಬೇರೆ ಬೇರೆ ರೀತಿಯ ನೋವುಗಳು, ಇವುಗಳಿಂದ ನಾವು ಒಂದು ಕ್ಷಣದಲ್ಲಿ ಡಿಟ್ಯಾಚ್ ಆಗ್ತೇವೆ.
ಡಿಟ್ಯಾಚ್ ಆಗ್ತದೆ.
ಆ ಕ್ಷಣದಲ್ಲಿ ನಮಗೆ ಯಾವ ಸಂಕಟವೂ ಇಲ್ಲ. ಆತ್ಮ ಅಂತ ತಿಳಿದು ಆತ್ಮದ ಸ್ಮೃತಿಯಲ್ಲಿ, ಆತ್ಮದ ಸ್ವರೂಪದಲ್ಲಿ, ಆತ್ಮದ ಗುಣದಲ್ಲಿ ನಾವು ಸ್ಥಿತರಾದಾಗ, ಆತ್ಮದ ಅನುಭವವನ್ನು ಮಾಡ್ತಾ ಇದ್ದಾಗ ನಮಗೆ ಯಾವ ಸಂಕಟವೂ ಇಲ್ಲ. ಇದು ಯಾರೂ ಇದನ್ನು ಅನುಭವ ಮಾಡ್ಬೋದು, ಯಾರು ಸ್ಥಿತಿ ತಲುಪಬೇಕು.
ಹಾಗಾಗಿ ಸಂಕಟ, ಹೌದು, ಸಂಕಟ ಇಲ್ಲದ ಒಂದು ಸ್ಥಿತಿಯನ್ನು ತಲುಪಬೇಕು.
ಆ ತಲುಪಿದ ಬಳಿಕ ಆಗ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಅಪೂರ್ವವಾದ ಒಂದು ಶಕ್ತಿ ಜಾಗೃತ ಆಗ್ತದೆ.
ಜಾಗೃತ,
ಈ ಉದಾಹರಣೆಗೆ ಯಾರು ರೋಗ ಅನುಭವ ಮಾಡ್ತಾ ಇದ್ದಾರೆ, ಅವರಿಗೆ ಆ ರೋಗದ ಬಗ್ಗೆ ತುಂಬ ಒತ್ತಡ ಇರ್ತದೆ. ಈ ಆತ್ಮಿಕ ಸ್ಥಿತಿಯಲ್ಲಿ ಅವರು ಈ ಒಂದು ಅನುಭವಕ್ಕೆ ಬರ್ತಾರೆ, ನಾನು ಆತ್ಮ ನಿರೋಗಿ ಅಂತ ಹೇಳಿ. ಆಗ ರೋಗವೇ ಇಲ್ಲ, ಆಮೇಲೆ ಅದೇ ಕ್ಷಣದಲ್ಲಿ ರೋಗವನ್ನು ಪರಿಹಾರ ಮಾಡುವಂತಹ ಅನೇಕ ಕ್ರಿಯೆಗಳು ಶರೀರದಲ್ಲಿ ಹುಟ್ಟಿಕೊಳ್ಳುತ್ತವೆ.
ರೋಗವೇ ಇಲ್ಲ,
ಹಾಗೆ ಅವರಿಗೊಂದು ಧೈರ್ಯ ಬರ್ತದೆ, ವಿಶ್ವಾಸ ಬರ್ತದೆ. ಹಾಗೆ ಬೇರೆ ಕಷ್ಟಗಳು ಕೂಡ ಹಾಗೆ, ನಾನು ಆತ್ಮ ಅಂತ ತಿಳಿದಾಗ ಅವರಿಗೆ ಕಷ್ಟವನ್ನು ಎದುರಿಸುವಂಥ ವಿಶ್ವಾಸ ಬರ್ತದೆ.
ವಿಶ್ವಾಸ ಬರ್ತದೆ.
ಅಷ್ಟೇ ಅಲ್ಲ, ಕೆಲವು ಯುಕ್ತಿಗಳು ಅವನಲ್ಲಿ ಉಂಟಾಗ್ತವೆ.
ಹೌದು,
ಈಗ ಉದಾಹರಣೆಗೆ ಯಾರ ಹತ್ರ ಅದು ಯಾರೋ ಒಂದು ತೊಂದರೆ ಕೊಡ್ತಾ ಇದ್ದಾರೆ, ಅವನಿಗೆ ಈ ಆತ್ಮಿಕ ಸ್ಥಿತಿಯಲ್ಲಿ ಇರುವಾಗ ಅದು ಅವನಿಗೆ ಒತ್ತಡ ಆಗುವುದಿಲ್ಲ.
ಹಾ ಹಾ,
ಆಗ ಅವನು ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡ್ತಾನೆ, ಅಂದರೆ ಇವನು ನನ್ನ ಹಾಗೆ ಆತ್ಮ, ಅವನ್ನ ಪ್ರೀತಿಯಿಂದ ಮಾತಾಡಿಸುವ, ನೀನು ಯಾಕೆ ತೊಂದರೆ ಕೊಡ್ತಾ ಇದೀಯ ಸುಮ್ಮನೆ ಅಂಥೇಳಿ.
ಹೌದು
ಈಗ ನೆರೆಮನೆಗಳಲ್ಲಿ ಜಗಳ ಇರ್ತದೆ ಹೆಚ್ಚಾಗಿ, ಅದನ್ನು ಅವನು ಬಹಳ ಯುಕ್ತಿಯಿಂದ ನಿವಾರಣೆ ಮಾಡ್ತಾನೆ. ಆದ್ದರಿಂದ ಇಂಥ ಅನೇಕ ಸಂಕಟಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ, ಸಾಮರ್ಥ್ಯ, ವಿಶ್ವಾಸ, ಯುಕ್ತಿಗಳು ಅವನಿಗೆ ಉಂಟಾಗ್ತದೆ.
ಹೌದು, ಬರ್ತದೆ ಅಂತ. ಹೌದಣ್ಣವ್ರೆ.